manada haleyalli modala ಪ್ರೇಮದೋಲೆ ಬರೆದವಳೇ, ಹೃದಯ ಭೂಮಿಯಲ್ಲಿ ವಸತು ಜೀವ ಕಳೆಯ ತಂದವಳೇ, ನನ್ನೇ ಅರ್ಪಣೆ ನನ್ನ ಪ್ರೀತಿ ಅರ್ಪಣೆ, ಒಲಿದ ದೇವಿಗೆ ನನ್ನ ಒಲವೇ ಅರ್ಪಣೆ. manada haleyalli modala ಪ್ರೇಮದೋಲೆ ಬರೆದವಳೇ, ಹೃದಯ ಭೂಮಿಯಲ್ಲಿ ವಸತು ಜೀವ ಕಳೆಯ ತಂದವಳೇ. ಕದ್ದು ಕದ್ದು ನೋಡುವವಳು, ನೋಟದಲ್ಲಿ ಕಲ್ಲುವವಳು, ಅವಳ ಕಡೆಗೆ ನೋಡಲು ನಾನು ಎತ್ತಲು ನೋಡುವಳು. ದೂರ ನಿಂತು ಕಾಡುವವಳು, ತುಂಟ ನಗುವ ಬೀರುವವಳು, ಹತ್ತಿರ ಹೋದರೆ ಏಕೋ ಹಾಗೆ ಸುಮ್ಮನಾಗುವಳು. ಮೌನ ಮುರಿದು ಮಾತನಾಡು, ಮನಸ್ಸು ಹಗುರವಾಗಲಿ, ಭಯವ ತೊರೆದು ಸ್ನೇಹ ನೀಡು, ಕನಸು ಮಧುರವಾಗಲಿ. ಕಣ ಕಣದಲು ನನ್ನ ಕನಸಲು ಕನವರಿಕೆ. manada haleyalli modala ಪ್ರೇಮದೋಲೆ ಬರೆದವಳೇ, ಹೃದಯ ಭೂಮಿಯಲ್ಲಿ ವಸತು ಜೀವ ಕಳೆಯ ತಂದವಳೇ. ಎದೆಯ ಕದವ ತೆರೆದಿದೆ ಗೆಳತಿ, ಅಲ್ಲಿ ನಿನಗೆ ಜಾಗವಿದೆ, ಹಣೆಯ ಮೇಲೆ ಬರೆದಿದೆ ನೋಡು, ಕೂಡಿ ಬಾಳೋ ಯೋಗವಿದೆ. ನನ್ನ ನಿನ್ನ ನಡುವೆ ಇನ್ನು ಪರದೆ ಬೇಕೆ ನಾನಲ್ಲೇ, ಕಣ್ಣ ಒಳಗೆ ನಿನ್ನದೇ ಬಿಂಬ ತುಂಬಿಕೊಂಡೆ ನಾನಲ್ಲೇ. ಜೋಡಿ ಹಕ್ಕಿಯಾಗಿ ನಾವು ರೆಕ್ಕೆ ಬಿಚ್ಚಿ ಹಾರೋಣ, ಬಾಳ ಬಾನಿನಲ್ಲಿ ಸೇರಿ ಬೆಳ್ಳಿ ಚುಕ್ಕಿಯಾಗೋಣ. ಜಗವಳಿದರು ಯುಗ ಕಳೆದರು ನನ್ನವಳೇ ನೀ. manada haleyalli modala ಪ್ರೇಮದೋಲೆ ಬರೆದವಳೇ, ಹೃದಯ ಭೂಮಿಯಲ್ಲಿ ವಸತು ಜೀವ ಕಳೆಯ ತಂದವಳೇ, ನನ್ನೇ ಅರ್ಪಣೆ ನನ್ನ ಪ್ರೀತಿ ಅರ್ಪಣೆ, ಒಲಿದ ದೇವಿಗೆ ನನ್ನ ಒಲವೇ ಅರ್ಪಣೆ. manada haleyalli modala ಪ್ರೇಮದೋಲೆ ಬರೆದವಳೇ, ಹೃದಯ ಭೂಮಿಯಲ್ಲಿ ವಸತು ಜೀವ ಕಳೆ ತಂದವಳೇ.